ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಕನ್ನಡದ ಸೂಪರ್ ಸ್ಟಾರ್ ನಟ ಕಿಚ್ಚ ಸುದೀಪ್ ಅವರ ವಯಸ್ಸು ದಾಖಲೆಗಳ ಪ್ರಕಾರ 45 ವರ್ಷ. ಸದ್ಯ ಕನ್ನಡ ಇಂಡಸ್ಟ್ರಿಯಲ್ಲಿ ನೋಡುವುದಾದರೆ ಹಿರಿಯ ನಟರು ಕೂಡ ಹೌದು. ಸಿನಿ ಜಗತ್ತಿಗೆ ಬರೋ ಅನೇಕ ಯುವ ಕಲಾವಿದರಿಗೆ ಸುದೀಪ್ ಬೆಂಬಲ ನೀಡ್ತಾರೆ. ಈಗ ವಿಶೇಷ ಅಂದ್ರೆ ಕಿಚ್ಚ ಸುದೀಪ್ ತಮ್ಮ ಸಿನಿ ಬದುಕು ಆರಂಭಿಸಿ 23 ವರ್ಷವಾಗಿದೆ. ಜನವರಿ 31ರಂದು 23 ವರ್ಷ ಪೂರೈಸಲಿದ್ದಾರೆ ಅಭಿನಯ ಚಕ್ರವರ್ತಿ. ಈ ಸಂಭ್ರಮವನ್ನ ಅದ್ದೂರಿಯಾಗಿ ಆಚರಿಸಲು ಸುದೀಪ್ ಬಳಗ ಸಜ್ಜಾಗಿದೆ. ಈ ನಡುವೆ ಕನ್ನಡದ ಸ್ಟಾರ್ ನಿರ್ದೇಶಕರೊಬ್ಬರು ಸುದೀಪ್ ಅವರು ಈಗಲೂ 23 ವರ್ಷದ ಯುವಕನಂತೆ ಕಾಣ್ತಾರೆ ಅಂತ ಟ್ವೀಟ್ ಮಾಡಿದ್ದಾರೆ. ಇದಕ್ಕೆ ಸುದೀಪ್ ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ಇಂಡಸ್ಟ್ರಿಯಲ್ಲಿ 23 ವರ್ಷ ಪೂರೈಸಿದ್ದಕ್ಕೆ ಶುಭ ಕೋರಿರೋ ಪವನ್ ಒಡೆಯರ್, ಸುದೀಪ್ ಸರ್ ನಿಮಗೆ ಧನ್ಯವಾದಗಳು. 23 ವರ್ಷದಿಂದ ಜನರನ್ನ ರಂಜಿಸ್ತಾ ಇದ್ದೀರಾ, ಆದ್ರೆ ಈಗಲೂ ನೀವು 23 ವರ್ಷದ ತರುಣನಂತೆ ಕಾಣ್ತೀರಾ ಅಂತ ಹೇಳಿದ್ದಾರೆ. ನಿರ್ದೇಶಕ ಪವನ್ ಒಡೆಯರ್ ಅವರು ಈ ಟ್ವೀಟ್ಗೆ ಪ್ರತಿಕ್ರಿಯೆ ನೀಡಿರೋ ಕಿಚ್ಚ ಸುದೀಪ್, ನಿಮ್ಮ ಸಿಹಿಯಾದ ಹಾರೈಕೆಗೆ ಧನ್ಯವಾದಗಳು. ಜನವರಿ 31ರಂದು ನಾನು ಇಂಡಸ್ಟ್ರಿಗೆ ಬಂದು 23 ವರ್ಷವಾಗ್ತಿದೆ. ನಿಮ್ಮ ಪ್ರಕಾರ ನಾನು 23ರ ಯುವಕನಂತೆ ಕಾಣ್ತಿದ್ದೀನಿ ಅಂದ್ರೆ ಅದಕ್ಕೆ ನಾನು ಕೃತಜ್ಞತೆ ತಿಳಿಸ್ತೇನೆ ಅಂತ ಹೇಳಿದ್ದಾರೆ. ಜಾಹೀರಾತಿನ ಮೂಲಕ ಬಣ್ಣ ಹಚ್ಚಿದ ಸುದೀಪ್ 1996ರಲ್ಲಿ ಬ್ರಹ್ಮ ಸಿನಿಮಾದ ಮೂಲಕ ನಟನೆ ಶುರು ಮಾಡಿದ್ರು. ಆದ್ರೆ ಕಾರಣಾಂತರಗಳಿಂದ ಈ ಸಿನಿಮಾ ರಿಲೀಸ್ ಆಗಲಿಲ್ಲ. ಇದಾದ ಬಳಿಕ ಓ ಕುಸುಮ ಬಾಲೆ ಚಿತ್ರದಲ್ಲಿ ನಟಿಸಿದ್ರು. ದುರಾದೃಷ್ಟವಶಾತ್ ಆ ಸಿನಿಮಾನು ಬಿಡುಗಡೆಗೆ ಆಗ್ಲಿಲ್ಲ. ನಂತರ ತಾಯವ್ವ ಸಿನಿಮಾದಲ್ಲಿ ಸುದೀಪ್ ಕಾಣಿಸಿಕೊಂಡ್ರು. ಬಳಿಕ ಸುನಿಲ್ ಕುಮಾರ್ ದೇಸಾಯಿ ನಿರ್ದೇಶನದ ಸ್ಪರ್ಶ ಸಿನಿಮಾದಲ್ಲಿ ಕಿಚ್ಚ ನಾಯಕನಾದ್ರು. ಈ ಚಿತ್ರ ಕಿಚ್ಚನಿಗೆ ಬ್ರೇಕ್ ನೀಡಿತು. ಎಲ್ಲಿಂದ ಆರಂಭವಾದ ಸುದೀಪ್ ಅವರ ಸಿನಿ ಜರ್ನಿ ಹುಚ್ಚ, ವಾಲಿ, ಚಂದು, ಧಮ್, ನಂದಿ, ಕಿಚ್ಚ, ಪಾರ್ಥ, ರಂಗ, SSLC, ನಲ್ಲ ಹೀಗೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ನೀಡಿದ್ರು. ಸದ್ಯ ಸುದೀಪ್ ಅಭಿನಯದ ಪೈಲ್ವಾನ್ ಸಿನಿಮಾ ಭಾರಿ ಕುತೂಹಲ ಮೂಡಿಸಿದೆ. ಅದರ ಜೊತೆಯಲ್ಲೇ ಕೋಟಿಗೊಬ್ಬ 3 ಸಿನಿಮಾ ಶೂಟಿಂಗ್ ನಡೀತಾ ಇದೆ. ತೆಲುಗಿನ ಸೈರಾ ನರಸಿಂಹಾರೆಡ್ಡಿ ಚಿತ್ರದಲ್ಲಿ, ಬಾಲಿವುಡ್ನ ದಬಾಂಗ್ 3 ಚಿತ್ರದಲ್ಲಿ, ಆಮೇಲೆ ಹಾಲಿವುಡ್ ರೈಸನ್ ಚಿತ್ರದಲ್ಲಿ ಸುದೀಪ್ ನಟಿಸ್ತಾ ಇದ್ದಾರೆ. ನಮ್ಮ 45ರ ಕಿಚ್ಚ ಸುದೀಪ್ ಅವರು ಈಗಲೂ ಕೂಡ 23ರ ವರ್ಷದಂತೆ ಕಾಣಿಸ್ತಾರೆ. ಏನಂತೀರಾ ಫ್ರೆಂಡ್ಸ್? ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಿಚ್ಚ ಸುದೀಪ್ ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕಾ ಕಿಚ್ಚ ಸುದೀಪ್ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೇ ಈ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.